ಓಲಾ ಉಬರ್ ಯಾತ್ರಿಗಳಿಗೆ ಅನುಮತಿ ನೀಡಲೇಬಾರದು. 50 ರೂಪಾಯಿ ದಂಡ ಕೈ ಬಿಡಲೇಬೇಕು. 50 ರೂಪಾಯಿ ದಂಡ ಕೈ ಬಿಡಲೇಬೇಕು. ಏಜೆಂಟ್ ಹಾವಳಿ ತಪ್ಪಿಸಲೇಬೇಕು. ಆಟೋ ಕಚೇರಿಯಲ್ಲಿ ಏಜೆಂಟ್ ಹೊರಗೆ ಹಾಕ್ಲೇಬೇಕು. ಏನೇ ಬರಲಿ, ಏನೇ ಬರಲಿ, हमारा मांगी पूरी करो, हमारा मांगी पूरी करो. ಜಿಲ್ಲಾ ಆಡಳಿತಕ್ಕೆ, ಜಿಲ್ಲಾ ಆಡಳಿತಕ್ಕೆ, ಜಿಲ್ಲಾ ಆಡಳಿತಕ್ಕೆ, ಜಿಲ್ಲಾ ಆಡಳಿತಕ್ಕೆ. ಏನೇ ಬರಲಿ, ಏನೇ ಬರಲಿ, ಆಟೋ ಚಾಲಕರ ಸಮಸ್ಯೆ ಕೇಳಲೇಬೇಕು. ಆಟೋ ಚಾಲಕರ ಬೇಡಿಕೆಗಳಾಗಲೇಬೇಕು. ಆಟೋ ಚಾಲಕರ ಬೇಡಿಕೆಗಳಾಗಲೇಬೇಕು. ಆಟೋ ಚಾಲಕರ ಬೇಡಿಕೆಗಳಾಗಲೇಬೇಕು.
ಬೈಟ್ ಹಾಕೊಂತೀರಾ?
ಇವತ್ತು ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ, ಧಾರವಾಡ ಆಟೋ ರಿಕ್ಷಾ ಚಾಲಕರ ಮಾಲೀಕರ ಅಭಿವೃದ್ಧಿ ಸಂಘ ಸುಮಾರು ವರ್ಷಗಳಿಂದ ಆಟೋ ರಿಕ್ಷಾ ಚಾಲಕರ ಬೇಡಿಕೆಗಳು ಮಾಡ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು, ಸಾರಿಗೆ ಅಧಿಕಾರಿಗಳು, ಸಾರಿಗೆ ಸಚಿವರು, ಸಂಬಂಧಪಟ್ಟ ಇಲಾಖೆ, ಹುಬ್ಳಿ ಧಾರವಾಡ ಅವಳಿ ನಗರದಲ್ಲಿ ಆಟೋ ರಿಕ್ಷಾ ಚಾಲಕರ ಬೇಡಿಕೆಗಳನ್ನ ಮಾಡಬೇಕು. ಹತ್ತಾರು ಬಾರಿ ಮನವಿ ಕೊಟ್ಟರು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮನ್ನು ಕರೀದೇನೆ, ನಮಗೆ ಬೇಡಿಕೆಗಳು ಮಾಡ್ದೇನೆ ಸುಮ್ಮನೆ ಇದ್ದಾರೆ. ಇವತ್ತು ಈ ಮನವಿಗೆ ಸ್ಪಂದಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು, RTO ಅಧಿಕಾರಿಗಳು ಟ್ರಾಫಿಕ್ ಅಧಿಕಾರಿಗಳು ಮತ್ತು ಮಹಾನಗರ ಪಾಲಿಕೆ, ಸ್ಮಾರ್ಟ್ ಸಿಟಿ ಅಧಿಕಾರಿಗಳು, ವೇಟ್ ಅಂಡ್ ಮೆಜರ್ಮೆಂಟ್, ಮೀಟರ್ ದುರಸ್ತಿದಾರರು, ಇಲ್ಲಿ ಎಲ್ಲರೂ ಸಮ್ಮುಖದಲ್ಲಿ ಆಟೋ ರಿಕ್ಷಾ ಚಾಲಕರ ಬೇಡಿಕೆಗಳು ಮಾಡಬೇಕು. ಈ ಬೇಡಿಕೆಗಳು ಮಾಡದೆ ಹೋದ್ರೆ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಅಷ್ಟೇ ಅಲ್ಲ, ಇಡೀ ಉತ್ತರ ಕರ್ನಾಟಕದಾದ್ಯಂತ ಬಂದ್ ಕರೆ ಕೊಟ್ಟು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳ ಮುಂದೆ ಧರಣಿ ಮಾಡ್ತೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಮತ್ತ ಗಮನ ಹರಿಸಬೇಕು. ಈಗಾಗಲೇ ಶಕ್ತಿ ಯೋಜನೆ ಬಂದು ಆಟೋ ರಿಕ್ಷಾ ಚಾಲಕರ ಬೀದಿ ಪಾಲು ಮಾಡಿದ್ದಾರೆ. ತಕ್ಷಣ ಆಟೋ ರಿಕ್ಷಾ ಚಾಲಕರ ಬೇಡಿಕೆಗಳ ಮಾಡಬೇಕು. ತಾವು ಪರ್ಮಿಟ್ ಮೇಲೆ ಏನು 50 ರೂಪಾಯಿ ದಂಡ ವಿಧಿಸಿದ್ರೆ ಕೈ ಬಿಡಬೇಕು. ಆಟೋ ರಿಕ್ಷಾ ಚಾಲಕರಿಗೆ ನೀವು ಪ್ರತ್ಯೇಕ ಆಟೋ ಓಡಿಸಿ ಟ್ರೈನ್ ತಗೊಂಡು ಲೈಸೆನ್ಸ್ ಕೊಡಬೇಕು. ಆಟೋ ರಿಕ್ಷಾ ಚಾಲಕರಿಗೆ ಸರಿಯಾದ ರೀತಿಯಲ್ಲಿ ಆಟೋ ರಿಕ್ಷಾಗಳು ಪಾಸಿಂಗ್ ಆಗ್ತಾ ಇಲ್ಲ. ಆಟೋ ರಿಕ್ಷಾ ಚಾಲಕರಿಗೆ ಏಜೆಂಟ್ರ ಆಟೋ ಕಚೇರಿ ಏಜೆಂಟ್ರ ಹಾವಳಿ ಇದೆ, ಏಜೆಂಟ್ರ ಹೊರಗೆ ಹಾಕಬೇಕು. ಮತ್ತು ವೇಟ್ ಅಂಡ್ ಮೆಜರ್ಮೆಂಟ್ನಲ್ಲಿ ಸರಿಯಾದ ರೀತಿಯಲ್ಲಿ ಮೀಟರ್ಗಳು ಸೀಲ್ ಆಗ್ತಾ ಇಲ್ಲ, ಏಜೆಂಟ್ರ ಹಾಳು ಆಗ್ತಾ ಇದೆ. ಇದನ್ನು ತಪ್ಪಿಸ್ಬೇಕು. ಇದನ್ನೇನು ತಪ್ಪಿಸಿ ಆಟೋ ರಿಕ್ಷಾ ಚಾಲಕರಿಗೆ ನ್ಯಾಯ ಕೊಡದೆ ಹೋದ್ರೆ ಮುಂದುವರುವಂತ ದಿನದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹಗಲು ರಾತ್ರಿ ಧರಣಿ ಮಾಡ್ಬೇಕಾಗ್ತದ, ಬಂದ್ ಕರೆ ಕೊಡ್ಬೇಕಾಗ್ತದ, ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ ಅಂತ ನಮ್ಮ ಮಾಧ್ಯಮಕ್ಕೆ ನಾವು ವಿನಂತಿ ಮಾಡ್ತೇನೆ. ಈ ಓಲಾ ಊಬರ್ಗಳು ಈಗಾಗಲೇ ಕೋರ್ಟ್ ಆದೇಶ ಮಾಡಿ ಬಂದ್ ಮಾಡಿದ್ರು ಕೂಡ ಇವತ್ತು ಕಳ್ಳರ ತರ ಹುಬ್ಬಳ್ಳಿ ಧಾರವಾಡದಲ್ಲಿ ಓಲಾ ಊಬರ್ ಯಾತ್ರಿಯವರು ಓಡಾಡ್ತಿದ್ದಾರೆ. ತಕ್ಷಣ ಇವತ್ತು ಆರ್ಟಿಒ ಅಧಿಕಾರಿಗಳು ಇವ್ರನ್ನ ಮಟ್ಟ ಹಾಕಬೇಕು. ಇದನ್ನ ಮಟ್ಟ ಹಾಕದೆ ಹೋದ್ರೆ ಆರ್ಟಿಒ ಕಚೇರಿ ಮುಂದೆ ನಾವು ಧರಣಿ ಮಾಡ್ತೀವಿ ಅಂತ ಮಾಧ್ಯಮಕ್ಕೆ ನಾವು ವಿನಂತಿ ಮಾಡ್ತೇವೆ.
ಧಾರವಾಡ ಆಟೋ ರಿಕ್ಷಾ ಚಾಲಕರ ಅಭಿವೃದ್ಧಿ ಸಂಘ ಹಾಗೂ ನಮ್ಮ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಜಂಟಿಯಾಗಿ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಧರಣಿಯನ್ನು ಮಾಡ್ತಾ ಇದ್ದೇವೆ. ವಿಷಯ, ಆಟೋ ರಿಕ್ಷಾ ಚಾಲಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅನೇಕ ವರ್ಷಗಳಿಂದ ಆಟೋ ರಿಕ್ಷಾ ಚಾಲಕರ ಒಂದು ಸಮಸ್ಯೆಗಳನ್ನು ಸರ್ಕಾರ ಆಗಲಿ, ನಮ್ಮ ಜಿಲ್ಲಾಡಳಿತ ಆಗಲಿ ಯಾವುದೇ ಕೂಡ ಗಣನೆಗೆ ತೆಗೆದುಕೊಂಡಿಲ್ಲ. ಆದರೆ ಇವತ್ತಿನ ಒಂದು ದಿವಸ ನಾವು ಪ್ರತಿಭಟನೆ ಮೂಲಕ ನಮ್ಮ ಒಂದು ಸಮಸ್ಯೆಗಳನ್ನು ಆಲಿಸುವಂತೆ ಅವರಿಗೆ ನಾವು ಮನವಿಯನ್ನು ಮಾಡಿಕೊಳ್ತಾ ಇದ್ದೇವೆ. ವಿಶೇಷವಾಗಿ ಧಾರವಾಡ ನಗರದಲ್ಲಿ ಸುಮಾರು 100-150 ಓಲಾ ಉಬರ್ ಗಾಡಿಗಳನ್ನು, ವಿವಿಧ ಗಾಡಿಗಳನ್ನು ಅವರು ಓಡಿಸ್ತಾ ಇದ್ದಾರೆ. ಬೈಕ್ ಆಗ್ಬೋದು, ಕಾರ್ ಆಗ್ಬೋದು, ಆಟೋ ರಿಕ್ಷಾ ಆಗ್ಬೋದು, ಹೀಗೆ ಕೆಲವು ವಿಷಯಗಳನ್ನು ಅವರು ತೆಗೆದುಕೊಂಡು ಈ ರೀತಿ ಓಡಿಸುವಂಥ ವ್ಯವಸ್ಥೆಯನ್ನು ಈಗಾಗಲೇ ಓಲಾ ಉಬರ್ ಕಂಪನಿಯವರು ಮಾಡ್ತಾ ಇದ್ದಾರೆ.
ನಮ್ಮ ಯಾತ್ರೆದವರು ಬಹಳ ತೊಂದರೆಯನ್ನು ಮಾಡ್ತಾ ಇದ್ದಾರೆ ನಮ್ಮ ಆಟೋ ರಿಕ್ಷಾ ಚಾಲಕರಿಗೆ. ಹೀಗಾಗಿ ಮೊದಲನೇದಾಗಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಆ ಓಲಾ ಉಬರನ್ನು ಕಿತ್ತು ಒಗಿಬೇಕು. ಎರಡನೇದಾಗಿ ನಮ್ಮ ಒಂದು ಪರ್ಮಿಟ್, ಆಟೋ ರಿಕ್ಷಾ ಪರ್ಮಿಟ್ ಅವಧಿ ಮುಗಿದ್ರೆ 50 ರೂಪಾಯಿ ದಂಡ ಮಹಾನಗರ RTO ಕಚೇರಿಯಲ್ಲಿ ಅದನ್ನು ವಿಧಿಸುತ್ತಾ ಇದ್ದಾರೆ, ಅದನ್ನು ಕೈ ಬಿಡಬೇಕು. ಇನ್ನು ಅನೇಕ ಬೇಡಿಕೆಗಳಿದ್ದಾವೆ. ಆ ರೀತಿಯಾಗಿರುವಂಥ ಬೇಡಿಕೆಗಳನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಅವ್ರ ಮುಂದೆ ತೆಗೆದುಕೊಂಡು ಬಂದಿದ್ದೇವೆ. ಎಲ್ಲ ಆಟೋ ರಿಕ್ಷಾ ಚಾಲಕರು ಇವತ್ತು ತಮ್ಮ ಕೆಲಸ ಬಗೆದಿಯನ್ನು ಬಿಟ್ಟು ಇವತ್ತು ನಮ್ಮ ಮಧ್ಯದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದ ಶೇಖರಾಯ ಮಠಪತಿ ಅವರು ಕೂಡ ಬಂದು ಈ ಒಂದು ಪ್ರತಿಭಟನೆಯನ್ನೇ ಪಾಲ್ಗೊಳ್ತಾ ಇದ್ದಾರೆ. ವಿಶೇಷವಾದಂಥ ರೀತಿಯಲ್ಲಿ ಈ ಪ್ರತಿಭಟನೆಗೆ ಸರಿಯಾದ ಉತ್ತರ ಜಿಲ್ಲಾಧಿಕಾರಿಗಳು ನಮಗೆ ಸರಿಯಾದಂಥ ಸೂಕ್ತವಾದಂಥ ಉತ್ತರ ನೀಡಬೇಕಂತೇಳಿ ತಮ್ಮ ಮೂಲಕ ನಾನು ಅವ್ರನ್ನ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಮುಂದಿನ ಕ್ರಮ ಏನ್ರಿ ನಿಮ್ದು?
ಒಂದು ವೇಳೆ ಅವರು ನಮಗೆ ಸ್ಪಂದನೆ ನೀಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟ ಮಾಡ್ತೇವೆ. ಇದು ಒಂದೇ ಅಲ್ಲ, ಧಾರವಾಡದಷ್ಟೇ ಅಲ್ಲ, ಇಡೀ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘಟನೆಗಳು ಒಂದೇ ಸಲ ನಾವು ಈ ಒಂದು ಬೇಡಿಕೆಗಳನ್ನು ಈಡೇರಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲ ಸಂಘಟನೆಗಳು ಸೇರಿಕೊಂಡು ಉಗ್ರವಾದಂಥ ಹೋರಾಟ ಮಾಡ್ತೇವೆ.
ನಿಮ್ಮ ಹೆಸರು?
ನನ್ನ ಹೆಸರು ಜೀವನ ಉತ್ಕುರಿ, ಧಾರವಾಡ ಆಟೋ ರಿಕ್ಷಾ ಚಾಲಕರ ಅಭಿವೃದ್ಧಿ ಸಂಘದ ಅಧ್ಯಕ್ಷ.